ನಮಸ್ತೆ ಎಲ್ಲರಿಗೂ, welcome to Jai Bajrangi Kannada vlogs. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಈ ನನ್ನ ಈ ನನ್ನ ವ್ಲಾಗ್ನಲ್ಲಿ ನಾನು ಒಂದು ಹೇರ್ ಫಾಲ್ ಕಂಟ್ರೋಲ್ಗೋಸ್ಕರ ಒಂದೊಳ್ಳೆ ಹೇರ್ ಪ್ಯಾಕನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ದಿನಾಲೂ ಒಂದೇ ರೀತಿ ಸಾಂಬಾರನ್ನು ತಿಂದು ಬೇಜಾರಾಗಿದ್ದರೆ ಹೊಸ ಟೇಸ್ಟ್ ಏನಾದರೂ ಬೇಕಂತ ಅನಿಸಿದ್ರೆ ಒಂದು ಮೊಸರು ಬಜ್ಜಿಯನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ವೆಯ್ಟ್ ಲಾಸ್ಗೋಸ್ಕರ ಅಂತೇಳಿ ಒಂದು ವೆಯ್ಟ್ ಲಾಸ್ ರೈಸ್ ಅಂತಲೇ ಕರೀತಾರೆ ಇದನ್ನು. ಹೂಕೋಸಿನಿಂದ ಮಾಡ್ತಕ್ಕಂಥ ಒಂದು ರೈಸನ್ನು ಸಹ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಇಲ್ಲಿ ನಾನು ನೈಟೇನೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯವನ್ನು ನೆನೆಸಿಟ್ಕೊಂಡಿದ್ದೆ. ಇವಾಗ ಅದು ಚೆನ್ನಾಗಿ ಬೆಳಗ್ಗೆ ಟೈಮಲ್ಲಿ ಮಾಡ್ತಾ ಇರೋದ್ರಿಂದ ಚೆನ್ನಾಗಿ ನೆನ್ಕೊಂಡಿದೆ. ಅದಾದ ನಂತರ ನಾನು ಇಲ್ಲಿ ಒಂದು ಹತ್ತರಿಂದ ಹದಿನೈದು ಎಲೆಗಳಷ್ಟು ದಾಸವಾಳದ ಎಲೆಗಳನ್ನು ತಗೊಂಡಿದ್ದೀನಿ. ಅದನ್ನು ಸಹ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಒಂದು ಹೂವು ಸಹ ಸಿಕ್ಕಿತ್ತು, ಹಾಗಾಗಿ ಅದನ್ನು ಸಹ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ಇದಕ್ಕೆ ಒಂದು ಇಡಿಯಷ್ಟು ಕರಿಬೇವಿನ ಸೊಪ್ಪು ಬೇಕಾಗುತ್ತೆ. ಇವಾಗ ಇದೆಲ್ಲವನ್ನು ಸೇರಿಸಿ ನೀಟಾಗಿ ಗ್ರೈಂಡ್ ಮಾಡಿಕೊಂಡ್ರೆ ನಮಗೆ ಹೇರ್ ಪ್ಯಾಕು ರೆಡಿ ಆಗುತ್ತೆ. ಇವಾಗ ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ ನಾನು ನೆನೆಸಿದ್ದಂತಹ ಮೆಂತ್ಯವನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ತೊಳೆದು ನೀಟಾಗಿ ಇಟ್ಕೊಂಡಿರ್ತಕ್ಕಂಥ ದಾಸವಾಳದ ಎಲೆಗಳನ್ನು ಸಹ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಮುಷ್ಟಿಯಷ್ಟು ಕರಿಬೇವನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಸೇರಿಸಿ ನೀಟಾಗಿ ಗ್ರೈಂಡ್ ಮಾಡಿದ್ರೆ ಆಯಿತು. ಬೇಕಿದ್ದರೆ ಜೊತೆಗೆ ಮೊಸರನ್ನು ಸೇರಿಸಿ ನಾವು ಗ್ರೈಂಡ್ ಮಾಡ್ಕೋಬೋದು. ಮೆಂತ್ಯ ದೇಹಕ್ಕೆ ತಂಪನ್ನು ಕೊಡೋದ್ರಿಂದ ಸಮ್ಟೈಮ್ಸ್ ದೇಹ ಈ ಹೀಟಾದ್ರೂ ಸಹ ಕೂದಲು ಉದುರ್ತಾ ಇರುತ್ತೆ. ಹಾಗಾಗಿ ಇದನ್ನು ಯೂಸ್ ಮಾಡ್ಬೋದು. ಯೂಸ್ ಮಾಡೋಕ್ಕೆ ಮೊದಲೇ ಆಯಿಲ್ ಏರ್ ಆಯಿಲ್ ಮಾಡಿನೇ ಯೂಸ್ ಮಾಡಿ. ಹಾಗೆ ಇದು ತಂಪನ್ನು ಕೊಡೋದ್ರಿಂದ ಜಾಸ್ತಿ ಹೊತ್ತು ಬಿಡಬೇಡಿ, ಒಂದು ಹಾಫ್ ಆನ್ ಅವರ್ ಅಷ್ಟೇ ಬಿಟ್ಟು ನಂತರ ಬೇಗನೆ ಏರ್ ವಾಶ್ ಮಾಡ್ಕೊಳ್ಳಿ. ಹಾಗೆಯೇ ರುಬ್ಬುವಂಥ ಸಂದರ್ಭದಲ್ಲಿ ತುಂಬ ನೈಸ್ ಪೇಸ್ಟಾಗೇ ಮಾಡ್ಕೊಳ್ಳಿ, ಇಲ್ಲ ಅಂತೇಳಿದ್ರೆ ಕೂದಲೆಲ್ಲ ತುಂಬ ಸಿಕ್ ಸಿಕ್ ಥರ ಅನ್ನಿಸ್ತಿರುತ್ತೆ. ಹಾಗೆಯೇ ಇದು ಟ್ರೈ ಮಾಡಿ, ಒಂದೊಳ್ಳೆ ರೆಮಿಡಿ ಇದು. ಇದಾದ ನಂತರ ನಾನು ಒಂದು ನಾಲ್ಕೈದು ಕಾಳುಗಳನ್ನು ಸೇರಿಸಿ ಮೊಳಕೆ ಕಟ್ಟೋದಕ್ಕೆ ಅಂತೇಳಿ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಕಪ್ಪಷ್ಟು ಕಡಲೆಕಾಳನ್ನು ಹಾಕ್ಕೊಂಡಿದ್ದೀನಿ, ಒಂದು ಕಪ್ಪಷ್ಟು ಹುರುಳಿಕಾಳನ್ನು ಹಾಕ್ಕೊಂಡಿದ್ದೀನಿ, ಒಂದು ಕಪ್ಪಷ್ಟು ಅವರೆಕಾಳು ಮತ್ತು ಒಂದು ಕಪ್ಪಷ್ಟು ಅಲಸಂದೆ ಕಾಳನ್ನು ಹಾಕ್ಕೊಂಡಿದ್ದೀನಿ. ಎಲ್ಲವನ್ನು ಸೇರಿಸಿ ನೀಟಾಗಿ ಒಂದು ಎರಡು ಮೂರು ಸಲ ತೊಳೆದು ನಂತರ ಅದನ್ನು ಮತ್ತೆ ನೀರನ್ನು ಹಾಕಿ ಒಂದು ಹತ್ತು ಗಂಟೆಗಳ ಕಾಲ ಅಷ್ಟಾದ್ರೂ ನೆನೆಯೋದಕ್ಕೆ ಬಿಟ್ಟು ನಂತರ ಇದನ್ನು ಮೊಳಕೆ ಕಟ್ಕೊಂಡ್ರೆ ನಮಗೆ ಅರ್ಜೆಂಟಿಗೆ ಯೂಸ್ ಮಾಡೋದಕ್ಕೆ ಬೇಕಾಗುತ್ತೆ. ಇವಾಗ ಮಧ್ಯಾಹ್ನದ ಅಡುಗೆಗೆ ಬೇಕಾಗಿರೋಂಥ ಕಡಲೆಬೇಳೆಯನ್ನು ನಾನು ಈಗಲೇ ನೆನೆಸ್ಕೊಳ್ತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಬೇಕಾಗುತ್ತೆ. ಇದು ಒಂದೆರಡು ಅವರ್ ಆದರೂ ನೆನೆಬೇಕಾಗುತ್ತೆ. ಹಾಗಾಗಿ ನಾನು ಇವಾಗಲೇ ಇದನ್ನು ನೆನೆಸಿಟ್ಕೊಳ್ತಾ ಇದ್ದೀನಿ. ನೀಟಾಗಿ ತೊಳೆದು ಸ್ವಲ್ಪ ನೀರು ಹಾಕಿ ನೆನೆಸಿಟ್ಕೊಳ್ಳಿ. ಈಗ ಮೊಸರು ಬಜ್ಜಿ ಮಾಡ ನೋಡೋದು ಮಾಡೋದು ನೋಡೋಣ ಬನ್ನಿ.
ಮೊದಲಿಗೆ ಇಲ್ಲಿ ನಾನೊಂದು ನಾಲ್ಕು ಬದನೆಕಾಯಿಯನ್ನು ತಗೊಂಡು ಕಟ್ ಮಾಡಿ ಬೇಯಕ್ಕೆ ಇಕ್ಕಿದ್ದೀನಿ. ಇವಾಗ ಮಸಾಲೆ ರುಬ್ಕೊಳ್ಳೋಣ. ಒಂದು ಕಪ್ಪಷ್ಟು ಕಾಯಿ ತುರಿಯನ್ನು ಇಲ್ಲಿ ನಾನು ತಗೊಂಡಿದ್ದೀನಿ. ಒಂದು ಮುಷ್ಟಿಯಷ್ಟು ನಾನು ಹುರಿಗಡಲೆಯನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಖಾರ ಬೇಕಾಗುತ್ತೋ ಅಷ್ಟಕ್ಕೆ ತಗೊಳ್ಳಿ. ಇಲ್ಲಿ ನಾನು ಒಂದು ನಾಲ್ಕು ಜನಕ್ಕೆ ಸಾಕಾಗುವಷ್ಟು ಮೊಸರು ಬಜ್ಜಿಯನ್ನು ಮಾಡ್ತಾಯಿದ್ದೀನಿ. ಇದೆಲ್ಲ ಹಾಗೆ ಒಂದೆರಡು ಎಸ್ಲು ಕರಿಬೇವಿನ ಸೊಪ್ಪನ್ನು ಹಾಕಿ ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ಮೊಸರು ಬಜ್ಜಿ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಬೌಲಿಗೆ ಒಂದು ಮುನ್ನೂರು ಎಮ್ ಎಲ್ ಅಷ್ಟು ನಾನು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆ ಇದು ಒಂದು ನಾಲ್ಕು ಜನಕ್ಕೆ ಸಾಕಾಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅದನ್ನು ನೋಡಿ ನೀವು ಮೊಸರನ್ನು ಯೂಸ್ ಮಾಡ್ಕೊಳ್ಳಿ. ಹಾಗೆಯೇ ಮೊಸ್ ಇನ್ನೂ ಏನೇನು ಹಾಕಬೇಕು ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಮೊಸರನ್ನ ಹಾಕಿದ ನಂತರ ಇದಕ್ಕೆ ಒಂದು ಕಪ್ಪಷ್ಟು ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಎರಡು ಈರುಳ್ಳಿಯನ್ನು ತಗೊಂಡಿದ್ದೀನಿ. ಈರುಳ್ಳಿ ಹಾಕಿದ ನಂತರ ತುರಿದಂತಹ ಕ್ಯಾರೆಟನ್ನು ಇಲ್ಲಿ ನಾನು ಒಂದು ಕಪ್ಪನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಕ್ಯಾರೆಟ್ ಯಾರಿಗಾದರೂ ತಿನ್ನೋದಕ್ಕೆ ಇಷ್ಟ ಅಂತ ಹೇಳಿದ್ರೆ ಇನ್ನೂ ಸಹ ಸೇರಿಸ್ಕೋಬೋದು. ತರಕಾರಿಗಳನ್ನು ಸೇರಿಸ್ಕೊಳ್ಳೋದ್ರಿಂದ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ರುಬ್ಬಿದಂತಹ ಮಸಾಲೆಯನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಹಸಿ ವಾಸನೆ ಬರೋದಿಲ್ಲ, ಮೊಸರು ಜೊತೆ ಮಿಕ್ಸ್ ಆಗೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇದು ಹಸಿ ವಾಸನೆ ಬರುತ್ತೆ ಅಂತ ಅಂದ್ಕೊಳ್ಳೋದೇನು ಬೇಡ. ಹಾಗೆಯೇ ಇಲ್ಲಿ ಸ್ವಲ್ಪ ಮಿಕ್ಸಿಯನ್ನು ತೊಳೆದಂತಹ ನೀರನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲಿಗೆ ತುಂಬ ನೀರನ್ನು ಸೇರಿಸ್ಕೊಳ್ಳೋದು ಬೇಡ, ಇದು ಸ್ವಲ್ಪ ಗಟ್ಟಿ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ನಂತರ ಸೇರಿಸ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಬದನೆಕಾಯಿ ಸಹ ಇವಾಗ ಬೆಂದಿದೆ, ತುಂಬ ಚೆನ್ನಾಗಿ ಸ್ಮೂತಾಗಿ ಬೆಂದಿದೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಬದನೆಕಾಯಿ ಬೆಂದಿರೋದನ್ನು. ಅಷ್ಟು ಬೆಂದ ಮೇಲೆ ಚೆನ್ನಾಗಿ ಬೆಂದ್ಕೊಂಡ್ಮೇಲೆ ಇವಾಗ ಅದನ್ನು ಸಹ ನಾವೇನು ಮಾಡಬೇಕು, ಸೇರಿಸ್ಕೋಬೇಕಾಗುತ್ತೆ. ಬದನೆಕಾಯಿ ಎಲ್ಲವನ್ನು ಸೇರಿಸ್ಕೊಂಡಾದ ನಂತರ ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬಜ್ಜಿನ ರೆಡಿ ಆಗಿಬಿಡುತ್ತೆ. ಬದನೆಕಾಯಲ್ಲಿ ಲೋ ಕೆಲವು ಎಷ್ಟೋ ಜನ ಬದನೆಕಾಯಿನ ಇಷ್ಟಪಟ್ಟು ತಿನ್ನಲ್ಲ, ಇದರಲ್ಲಿ ಲೋ ಕ್ಯಾಲರಿ ಇರೋದ್ರಿಂದ ತಿನ್ನಬೇಕು. ಹಾಗೆಯೇ ಬಜ್ಜಿ ರೆಡಿ ಆದಮೇಲೆ ಹಾಗೆ ಒಂದು ಸಲಾಡ್ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊಳಕೆ ಹೆಸರು ಕಾಳಿನ ಸಲಾಡನ್ನು ಒಂದು ಕಪ್ಪು ಮೊಳಕೆ ಹೆಸರು ಕಾಳನ್ನು ಇಲ್ಲಿ ನಾನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಈ ಒಂದಷ್ಟು ಒಂದು ಈರುಳ್ಳಿಯನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಹಾಕೊಳ್ಳಿ. ಹಾಗೆ ಒಂದು ಅರ್ಧ ಕ್ಯಾರೆಟನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಮುಷ್ಟಿಯಷ್ಟು ಇಲ್ಲಿ ಒಂದು ಅರ್ಧ ಸೌತೆಕಾಯಿ ಸಹ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಮುಷ್ಟಿಯಷ್ಟು ಕಾಯಿ ತುರಿಯನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಕಾಯಿ ತುರಿ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಕಾಯಿ ತುರಿಯನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಬೇಕಿದ್ದರೆ ಇದ್ರ ಮೇಲೆ ಒಂದು ಸ್ವಲ್ಪ ನಿಂಬೆ ರಸ ಕೂಡ ಹಾಕೋಬೋದು, ಇಲ್ಲ ಅಂತೇಳಿ ನಾನಿಲ್ಲಿ ಹಾಕಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಖಾರಕ್ಕೆ ಅಂತೇಳಿ ನಾನು ಇಲ್ಲಿ ಹಸಿಮೆಣಸಿನಕಾಯಿಯನ್ನು ಬಳಸಿಲ್ಲ. ತಿನ್ನುವಂಥ ಟೈಮಲ್ಲಿ ಮಕ್ಕಳಿಗೆ ಸಿಕ್ಕಿದ್ರೆ ತಿನ್ನಲ್ಲ ಅಂತೇಳಿ ಅದ್ರ ಬದಲು ನಾನಿಲ್ಲಿ ಮೆಣಸಿನ ಪುಡಿಯನ್ನು, ಕರಿಮೆಣಸಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಇವಾಗ ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಕೋಸಂಬರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ರೈಸು, ಬಿಸಿಯಾದ ರೈಸು ಕೂಡ ರೆಡಿಯಾಗಿತ್ತು, ಅದನ್ನು ಸರ್ವ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೊಸರು ಬಜ್ಜಿಯನ್ನು ಕೂಡ ನಾನಿಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ರುಚಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಯಾರಿಗಾದರೂ ಸಾಂಬಾರನ್ನೇ ತಿಂದು ಬೇಜಾರಾಗಿರುತ್ತಲ್ಲ, ಒಂದು ದಿನ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಅನಿಸಿದ್ರೆ ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಹಾಗೆಯೇ ನಂತರ ನಾನಿಲ್ಲಿ ಒಂದು ಹೂಕೋಸಿನಿಂದ ರೈಸನ್ನು ಮಾಡೋದನ್ನು ಸಹ ಹೇಳ್ಕೊಡ್ತೀನಿ. ಇದು ಹೂಕೋಸಿನ ಪಲ್ಯ. ಆದರೆ ವೆಯ್ಟ್ ಲಾಸ್ಗೋಸ್ಕರ ರೈಸ್ ತಿನ್ನೋ ಅಂಥ ಕ್ರೇವಿಂಗ್ಸ್ ಇರುತ್ತಲ್ಲ, ಅವರಿಗೆ ವೆಯ್ಟ್ ಲಾಸ್ ರೈಸ್ ಅಂತಲೂ ಸಹ ಇದನ್ನಂತಾರೆ. ಮೊದಲಿಗೆ ಹೂಕೋಸನ್ನು ಕ್ಲೀನ್ ಮಾಡಿಕೊಂಡು ಅದಾದ ನಂತರ ಸ್ಟೌವನ್ನು ಹಚ್ಚಿ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಕಾಯೋದಕ್ಕೆ ಬಿಡಿ. ನೀರು ಚೆನ್ನಾಗಿ ಕಾದಾದ ನಂತರ ನಾವು ಇದಕ್ಕೆ ಹೂಕೋಸನ್ನು ಹಾಕೋಬೇಕಾಗುತ್ತೆ. ಹೂಕೋಸನ್ನು ಹಾಕಿದ ನಂತರ ಇದನ್ನು ಕಾಯಿಸೋದೇನು ಬೇಕಾಗಲ್ಲ, ಆಫ್ ಮಾಡಿಬಿಡಿ. ಯಾಕಂದರೆ ಹೂಕೋಸು ಚೆನ್ನಾಗಿ ಬೇಯ ಬೆಂದ್ಬಿಟ್ರೆ ಅದನ್ನು ಕತ್ತರಿಸ್ಕೊಳಕ್ಕಾಗಲ್ಲ ನೀಟಾಗಿ. ಹಾಗಾಗಿ ಇದರಲ್ಲಿ ಇರ್ತಕ್ಕಂಥ ಹುಳಗಳು ಅಥವಾ ಏನಾದರೂ ಗಲೀಜಿದ್ರೆ ಅಥವಾ ಏನಾದರೂ ಔಷಧಿ ಹೊಡೆದಿರ್ತಕ್ಕಂಥದ್ದು ಏನಾದ್ರು ಇದ್ದರೆ ಹೋಗಲಿ ಅನ್ನೋದಕ್ಕೋಸ್ಕರ ಅಷ್ಟೇ ನಾನಿಲ್ಲಿ ಬಿಸಿನೀರಿಗೆ ಹಾಕಿ ಇಡ್ತಾ ಇರೋದು. ಹಾಗೆಯೇ ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನವನ್ನು ಸಹ ಹಾಕಿ ನಾನಿಲ್ಲಿ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷಗಳ ಕಾಲ ಆದ್ರೂ ಸಹ ಇದನ್ನು ನೀಟಾಗಿ ಮುಚ್ಚಿಡಿ. ಆ ಥರ ಮುಚ್ಚಿಡೋದ್ರಿಂದ ಅದರಲ್ಲಿ ಏನೇ ಇದ್ರೂ ಸಹ ಅದು ಹೋಗುತ್ತೆ. ಇದಾದ ನಂತರ ನಾನು ಇದನ್ನು ಸೋದಿಸ್ಕೊಳ್ತಾ ಇದ್ದೀನಿ. ಅದರಲ್ಲಿರ್ತಕ್ಕಂಥ ನೀರೆಲ್ಲವೂ ಸಹ ಹೋಗಬೇಕು. ಸೋದಿಸ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಟು ಇವಾಗ ಇದನ್ನು ನೀಟಾಗಿ ಸಣ್ಣ ಪೀಸ್ಗಳಾಗಿ ಮಾಡ್ಕೊಳ್ಳೋಣ. ನಾನು ಮೊನ್ನೆ ಈ ಒಂದು ಚಾಪರನ್ನು ತಂದಿದ್ದನ್ನು ತೋರಿಸಿದ್ದೆ. ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಪ್ರತಿಯೊಂದು ಕಿಚನಲ್ಲಿ ಇದಿರಬೇಕಂತ ಅನಿಸುತ್ತೆ. ಇದಕ್ಕೆ ಹಾಕಿ, ಆದರೆ ಸಣ್ಣ ಸಣ್ಣ ತುಂಡುಗಳೇ ಹಾಕಬೇಕು. ಚಾಪರ್ಗೆ ಹಾಕಿ ನೀಟಾಗಿ ಅದನ್ನು ಚಾಪ್ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಒಂದೆರಡು ಈರುಳ್ಳಿ, ಒಂದು ನಾಲ್ಕೈದು ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಬೆಣ್ಣೆ ಇದ್ದರೆ ಸಾಕಾಗುತ್ತೆ. ಇವಾಗ ಸ್ಟೌವನ್ನು ಹಚ್ಕೊಂಡು ಒಂದು ಬಾಣಲೆಯನ್ನು ಇಟ್ಕೊಳ್ಳಿ. ಬಾಣಲೆಗೆ ಒಂದು ಸ್ಪೂನ್ ಆಗುವಷ್ಟು, ಒಂದು ಟೇಬಲ್ ಸ್ಪೂನ್ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆಯನ್ನು ಹಾಕ್ಕೊಳ್ಳಿ. ಹೆಚ್ಚಿಗೆ ಬೆಣ್ಣೆ ಹಾಕೋದೆಲ್ಲ ಬೇಕಾಗಲ್ಲ, ಸ್ವಲ್ಪ ಹಾಕಿದ್ರೇ ಸಾಕು. ಇವಾಗ ಬೆಣ್ಣೆಯನ್ನು ಕರ್ಗೋದಕ್ಕೆ ಬಿಡಿ. ಕರ್ಗೋದಕ್ಕೆ ಬಿಟ್ಟ ನಂತರ ನಾವು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಎಲ್ಲ ತರಕಾರಿಗಳನ್ನು ಹಾಕಿಬಿಟ್ಟು ಈರುಳ್ಳಿ ಅದೆಲ್ಲವನ್ನು ಹಾಕಿ ಫ್ರೈ ಮಾಡಿದ್ರೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಹೂಕೋಸಿಗೆ ಮೊದಲೇ ನಾವಲ್ಲಿ ಉಪ್ಪನ್ನು ಹಾಕಿ ನೆನೆಸಿಟ್ಟಿದ್ವಿ. ಹಾಗಾಗಿ ಇವಾಗ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಮಾತ್ರ ನಾನು ಹಾಕ್ತಾಯಿದ್ದೀನಿ. ನಂತರ ಬೇಕಾದರೆ ಉಪ್ಪನ್ನು ಸೇರಿಸ್ಕೊಳ್ಳಿ, ಮೊದಲೇ ಸೇರಿಸ್ಕೋಬೇಡಿ. ಇದಕ್ಕೆ ಬೇಕಂತೇಳಿದ್ರೆ ಕಡಲೆ ಬೀಜವನ್ನು ಸಹ ಹಾಕೋಬೋದು. ಆದರೆ ನೈಟ್ ಟೈಮ್ ತಿನ್ನೋದ್ರಿಂದ ಕಡಲೆ ಬೀಜ ಅಥವಾ ಯಾವುದೇ ಕಾಳುಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಅದರಲ್ಲೂ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು ಖಂಡಿತ ಅವಾಯ್ಡ್ ಮಾಡಿ, ಯಾಕಂದರೆ ಹೆವಿ ಹೆವಿ ಅಂತ ಅನಿಸ್ತಾ ಇರುತ್ತೆ. ಇದಾದ ನಂತರ ನಾನು ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಹೂಕೋಸನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಂದರೆ ಈ ಟೈಮಲ್ಲಿ ಸ್ವಲ್ಪ ಉಪ್ಪನ್ನು ನೀವು ಸೇರಿಸ್ಕೊಳ್ಳಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಅದನ್ನು ಬೇಯಕ್ಕೆ ಇಟ್ಟಿದ್ದೀನಿ. ಇವಾಗ ಒಂದು ಸ್ವಲ್ಪ ಕಲರು ಚೇಂಜ್ ಆಯಿತು. ಕಲರ್ ಚೇಂಜ್ ಆಯಿತು ಅಂತ ಹೇಳಿದ್ರೆ ಸಾಕು, ರೆಡಿ ಆಗುತ್ತೆ. ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಹಾಗೆಯೇ ರೈಸನ್ನು ಬಿಟ್ಟು ತಿಂತಾಯಿದ್ದೀವಿ ಅನ್ನೋ ಫೀಲೆಲ್ಲ ಏನೂ ಬರಲ್ಲ. ಇನ್ ಕೇಸ್ ಕೆಲವ್ರಿಗೆ ರೈಸ್ ಬೇಕೇ ಬೇಕು, ತಿನ್ನೋದಕ್ಕೆ ಆಗಲ್ಲ ಅನ್ನೋ ಒಂದು ಫೀಲಿಂಗ್ಸ್ ಕೂಡ ಇರುತ್ತೆ. ಹೂ ಪಲ್ಯವನ್ನು, ಈ ಹೂಕೋಸಿನ ಪಲ್ಯವನ್ನು ಹೆಚ್ಚಾಗಿ ಸರ್ವ್ ಮಾಡಿಕೊಂಡು ಸೈಡಲ್ಲಿ ಒಂದು ಚೂರು ರೈಸನ್ನು ಹಾಕ್ಕೊಂಡು ತಿನ್ನಿ. ಹಾಗಾಗಿ ಕ್ರೇವಿಂಗ್ಸ್ ಕ್ರೇವಿಂಗ್ಸ್ ಕೂಡ ಕಡಿಮೆ ಆಗುತ್ತೆ, ಅದರ ಜೊತೆಯೇ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ನಾನಿವಾಗ ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಸೇಮ್ ರೈಸ್ ಥರನೇ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಇದನ್ನು ವೆಯ್ಟ್ ಲಾಸ್ ರೈಸ್ ಅಂತಲೂ ಕೂಡ ಕರೀತಾರೆ. ಇದು ಸಹ ತುಂಬ ಚೆನ್ನಾಗಿ ಬಂದಿತ್ತು, ಟ್ರೈ ಮಾಡಿ. Thank you.